Gnanavani Kulagatte YouTube ಚಾನಲ್ಗೆ ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ ಸತೀಶ್ ಕುಮಾರ್ GH ಮಾಡುವ ನಮಸ್ಕಾರಗಳು. ಕಳೆದ ವರ್ಷ ಮುಂಗಾರು ಮಳೆಯು ಸಕಾಲಕ್ಕೆ ಧರೆಯ ಎಳೆಗೆ ಸುರಿಯದ ಪರಿಣಾಮವಾಗಿ ಬದುಕಿ ಬಾಳುತ್ತಿರುವಂತಹ ಸಸ್ಯ ಸಂಪನ್ಮೂಲವೆಲ್ಲವೂ ಬದುಕುಳಿಯುವಂಥದ್ದೇ ದುಸ್ತರದ ಮಾತಾಗಿತ್ತು. ಮಾತ್ರವಲ್ಲದೆ ದೇಶದ ಬೆನ್ನೆಲುಬಾಗಿರುವಂತಹ ಅನ್ನದಾತರು ಬೆಳೆಯುವಂತಹ ಪೈರುಗಳಿಗೂ ಕೂಡ ಸಕಾಲಕ್ಕೆ ಮಳೆ ಆಗದ ಪರಿಣಾಮವಾಗಿ ಬರಗಾಲದಿಂದ ತತ್ತರಿಸಿ ಹೋದಂತಹ ರೈತ ಬಾಂಧವರ ಬದುಕು ದೇಶದ ಮೇಲೆ ದುಷ್ಪರಿಣಾಮವನ್ನು ಬೀರಿದ್ದು ನಿಜಕ್ಕೂ ವಿಷಾದಕರ ಸಂಗತಿ. ಆದರೆ ಪೂರಕವೆಂಬಂತೆ ಪ್ರಸಕ್ತ ವರ್ಷದ ಮುಂಗಾರಿನ ಹಂಗಾಮಿಗೆ 24ನೇ ಇಸ್ವಿಯ ಯುಗಾದಿ ಹಬ್ಬದ ದಿನಗಳ ಸಂದರ್ಭಗಳಲ್ಲಿ ರಾಜ್ಯದ ವಿವಿಧೆಡೆಗಳಲ್ಲಿ ಕಾಣಬಂದಂತಹ ಮಳೆರಾಯನ ಆಗಮನ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸಾಸ್ವೆಹಳ್ಳಿ ಹೋಬಳಿ ಪ್ರಾಂತ್ಯದಲ್ಲೂ ಕೂಡ ಹಾಗೊಮ್ಮೆ ಹೀಗೊಮ್ಮೆ ಅನ್ನುವಂತೆ ಉತ್ತಮ ಮಳೆಯ ಆಗಮನದ ಮುನ್ಸೂಚನೆ ನೀಡುವ ಮೂಲಕ ಸಾಸ್ವೆಹಳ್ಳಿ ಹೋಬಳಿಯ ಗ್ರಾಮೀಣ ಪ್ರದೇಶಗಳಲ್ಲಿ ಅಲ್ಪ ಸ್ವಲ್ಪವಾದರೂ ತುಸು ಸಮಾಧಾನವನ್ನು ಮೂಡಿಸುವ ರೀತಿಯಲ್ಲಿ ಧರೆಯ ಎಳೆಗೆ ಮಳೆರಾಯನ ಆಗಮನ ಆಗುವ ಮೂಲಕ ಧರೆಯ ಎಳೆಯಲ್ಲಿ ಬೆಳೆದು ಉಳಿಸಿಕೊಂಡು ಸಂರಕ್ಷಣೆಗೆ ಹವಣಿಸುತ್ತಿರುವಂತಹ ರೈತ ಬಾಂಧವರ ತೋಟಗಳ ಬೆಳೆಗಳು ಕಳೆದ ಕೆಲ ದಿನಗಳ ಹಿಂದೆ ಸುರಿದಂತಹ ಮಳೆಯ ಪರಿಣಾಮವಾಗಿ ಬದುಕುಳಿಯುವಂತಹ ಒಂದು ಹೊಸ ಚೇತನದ ಆಶಾಭಾವನೆಯನ್ನು ವ್ಯಕ್ತಪಡಿಸಿರುವಂಥದ್ದು ನಾವೆಲ್ಲರೂ ಮನಗಾಣಬೇಕಾಗಿರುವಂತಹ ಸಂಗತಿಯಾಗಿದೆ. ಉತ್ತಮ ಶುಭಾಗಮನವನ್ನು ಆರಂಭಿಸಿದ ಮಳೆರಾಯನ ಆಗಮನದ ಸಂದರ್ಭದಲ್ಲಿ ಪ್ರಕೃತಿಯ ಮಡಿಲಿನಲ್ಲಿ ಸಹಜವಾಗಿ ಮಿಂಚು, ಗುಡುಗು, ಸಿಡಿಲಿನ ಅಬ್ಬರ ಕಾಣಬಂದಿದ್ದು ಕೇಳಿಬಂದಿದ್ದು ಕೂಡ ವಿಶೇಷವಾಗಿತ್ತು. ಅಂತಹ ಮಳೆರಾಯನ ಆಗಮನದಿಂದಾಗಿ ರೈತ ಸಮೂಹ ಹಾಗೂ ಪ್ರಕೃತಿಯ ಮಡಿಲಿನಲ್ಲಿ ಬದುಕುಳಿದಿರುವಂತಹ ಸಸ್ಯ ಸಂಪನ್ಮೂಲಗಳೆಲ್ಲವೂ ಬದುಕುಳಿದ ಸಂತಸದ ಆಶಾಭಾವನೆಯ ರೀತಿಯಲ್ಲಿ ಹೊಸ ಚೇತನದ ಕಳೆಯನ್ನು ಸೂಸುವಂತಹ ಲಕ್ಷಣವನ್ನು ತೋರಿರುವುದು ನಿಜಕ್ಕೂ ಒಂದು ರೀತಿಯ ವಿಶೇಷದಾಯಕ ಸಂಗತಿಯಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಈ ಸಂದೇಶ ದೃಶ್ಯಾವಳಿಗಳನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.